Hello guys, welcome back to my YouTube channel in new latest topics. ನಾನು ಈ ದಿನ ನಮ್ಮ ತುಮಕೂರು ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಗಳನ್ನ ತಿಳಿಸ್ಕೊಡ್ತೀನಿ. ಸೊ ನಮ್ಗೆ ತುಮಕೂರು ಯೂನಿವರ್ಸಿಟಿಯಿಂದ ಒಂದು ಸರ್ಕ್ಯುಲರ್ ಬಂದಿದೆ. ಸೊ ನೀವು ತಮ್ನೆಲ್ಲೂ ಸಹ ನೋಡಿರ್ತೀರ. ಏನಪ್ಪ ಅಂತ ಅಂದರೆ, ಕೊರೋನಾದಿಂದಾಗಿ ಯಾರೆಲ್ಲ ಪಾಸಾಗಿದ್ದೀರಾ ಅವ್ರಿಗೆ ಮತ್ತೆ ಎಕ್ಸಾಮಾ, ಸೊ ಯಾರಿಗೆಲ್ಲ ಎಕ್ಸಾಮ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಗಳಿಗೂ ಆದಷ್ಟು ಶೇರ್ ಮಾಡಿ, ಅವರಿಗೂ ಸಹ ತುಂಬಾ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ, ಮತ್ತು ನಿಮ್ಮ ಯಾರೆಲ್ಲ ಬ್ಯಾಚ್ಗಳು ಈ ಎಕ್ಸಾಮ್ಗೆ ತಯಾರಿ ಮಾಡ್ಕೊಬೇಕು ಅಂತಿದ್ದೀರೋ ಆ ಬ್ಯಾಚ್ಗಳನ್ನೂ ಸಹ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಸೊ ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ RRB ಆಗಿರ್ಬೋದು, NTPC ಆಗಿರ್ಬೋದು, SSC ಇವೆಲ್ಲ ನೋಟಿಫಿಕೇಷನ್ಗಳನ್ನ ನಾನು ನನ್ನ ಚಾನಲ್ ತಿಳಿಸ್ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ ಗೈಸ್ ಈ ವಿಡಿಯೋ ಶುರು ಮಾಡೋಣ. ಸೊ ನೋಡಿ ಗೈಸ್, ಮೊದಲನೇದಾಗಿ ಸೊ ಇದ್ರದ್ದು ಏನಪ್ಪ ಕಾನ್ಸೆಪ್ಟ್ ಅಂತ ಅಂದರೆ ಕೋವಿಡ್-19 ಕಾರಣದಿಂದಾಗಿ ಪರೀಕ್ಷೆ ಇಲ್ಲದೆ ಉತ್ತೀರ್ಣಗೊಳ್ಳಿರುವ ಸೌಲಭ್ಯದ ಕುರಿತು ಅಂತ ಕೊಟ್ಟಿದ್ದಾರೆ ನಮ್ಮ ತುಮಕೂರು ಯೂನಿವರ್ಸಿಟಿಯ ಸರ್ಕ್ಯುಲರಿಂದ. ಸೊ ಯಾರಿಗೆಲ್ಲ ಇದೆ ಅಂತ ಹೇಳಿಬಿಟ್ಟು ನೋಡೋಣ. ಸೊ ನೋಡಿ ಗೈಸ್, ಮೊದಲನೇದಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ 2025ರ ಜಾನ್ವರಿ ಮಾರ್ಚ್ 2025 ಜಾನ್ವರಿ ಮತ್ತು ಮಾರ್ಚ್ ಮಾಹೆಗಳಲ್ಲಿ ನಡೆದ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ ಉತ್ತೀರ್ಣರಾದ 2019-20ನೇ ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿಗಳನ್ನು ವಿಶ್ವವಿದ್ಯಾನಿಲಯವು ಕೊನೆಯದಾಗಿ ಪರೀಕ್ಷೆ ಇಲ್ಲದೆ ಹಾಗೆ ಪ್ರಮೋಟ್ ಮಾಡಿ 2 ಮತ್ತು 4ನೇ ಸೆಮಿಸ್ಟರ್ನ ಫಲಿತಾಂಶವನ್ನು ಪ್ರಕಟಿಸುವಂತೆ ಉಲ್ಲೇಖ ಮಾಡಿರ್ತಾರೆ ಅಂತ ಹೇಳಿದ್ದಾರೆ. ಸೊ ನೋಡಿ ಗೈಸ್, ಇಲ್ಲಿ ಮೊದಲನೇದಾಗಿ ಇದೊಂದು ತಲೆ ಇಟ್ಕೊಳ್ಳಿ. ಈ ವಿಡಿಯೋ ಬಂದುಬಿಟ್ಟು ಯಾವುದೇ ರೀತಿಯ NEP ವಿದ್ಯಾರ್ಥಿಗಳಿಗೆಲ್ಲ, ಅಂದರೆ ನ್ಯೂ ಎಜುಕೇಷನ್ ಪಾಲಿಸಿ ಅಂತ ಇತ್ತಲ್ವಾ, ಆ ವಿದ್ಯಾರ್ಥಿಗಳಿಗಂತೂ ಅಲ್ವೇ ಅಲ್ಲ ಅಂತ ನಾನು ಫಸ್ಟ್ಲಿ ಹೇಳ್ತೀನಿ. ಸೊ ಯಾರಿಗಪ್ಪ ಅಂತ ನೋಡೋದಾದರೆ CBCS ಅಂದರೆ ನಮ್ಮ NEP ಬರೋಕ್ಕಿಂತ ಮುಂಚೆ CBCS ಸ್ಟೂಡೆಂಟ್ಗಳಿರಲ್ವಾ, ಸೊ ಅವರಿಗೆ ಈ ವಿಡಿಯೋ ಅಂತ ಹೇಳ್ತಾ ನೋಡಿ ಗೈಸ್, 2018-19, 2019-20, 2020-21 ಈ ಬ್ಯಾಚ್ಗಳು ಯಾರೆಲ್ಲ ಇದ್ದೀರಾ ಸೊ ಅವರಿಗೋಸ್ಕರ ಈ ವಿಡಿಯೋ. ಅಂದರೆ ಇಲ್ಲಿ ಏನಪ್ಪ ಹೇಳ್ತಿದ್ದಾನೆ ಅಂತ ನೋಡೋದಾದರೆ, ಈ ಶೈಕ್ಷಣಿಕ ಸಾಲುಗಳಲ್ಲಿ ವಿವಿಧ ಸ್ನಾತಕ ಪದವಿಗಳಿಗೆ ಪ್ರವೇಶ ಪಡೆದ ಪ್ರಥಮ ಮತ್ತು ದ್ವಿತೀಯ ಸೆಮಿಸ್ಟರ್ನ ವಿವಿಧ ವಿಷಯಗಳ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ, ಅಂದರೆ ಯಾರೆಲ್ಲ ಫೇಲ್ ಆಗಿರ್ತಿರಲ್ಲ ಆ ವಿದ್ಯಾರ್ಥಿಗಳಿಗೆ 2024 ಮತ್ತು 23-24ನೇ ಸಾಲಲ್ಲಿ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ನ ಬರೆಯೋಕ್ಕೆ ಲಾಸ್ಟ್ ಅಂದರೆ ಅವಕಾಶ, ಅಂದರೆ ಅಂತಿಮ ಅವಕಾಶ ಕಲ್ಪಿಸುತ್ತಿರುತ್ತೆ. ಸದರಿ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾದಲ್ಲಿ ಮಾತ್ರ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ನ ಫಲಿತಾಂಶದ ಆಧಾರದ ಮೇಲೆ 2 ಮತ್ತು 4ನೇ ಸೆಮಿಸ್ಟರ್ಗಳ ಫಲಿತಾಂಶವನ್ನು ಸರ್ಕಾರದ ಮಾರ್ಗಸೂಚಿ ಹಾಗೂ ವಿಶ್ವವಿದ್ಯಾನಿಲಯದ ನಿಯಮಾವಳಿಗಳ ನಿಯಮಾವಳಿಗನುಗುಣವಾಗಿ ಪ್ರಕಟಿಸಲಾಗುವುದು. ಸದರಿ ವಿದ್ಯಾರ್ಥಿಗಳು ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ಗಳ ಯಾವುದೇ ವಿಷಯದಲ್ಲಿ ಅನುತ್ತೀರ್ಣರಾದಲ್ಲಿ ಅವರುಗಳನ್ನು ಪೂರಕ ವಿದ್ಯಾರ್ಥಿಗಳೆಂದು ಪರಿಗಣಿಸಿ ಅವರು ದ್ವಿತೀಯ ಮತ್ತು ನಾಲ್ಕನೇ ಸೆಮಿಸ್ಟರ್ನ ಎಲ್ಲ ವಿಷಯಗಳು ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಪರೀಕ್ಷೆಗಳನ್ನು ಪರೀಕ್ಷೆ ತೆಗೆದುಕೊಂಡೇ ಉತ್ತೀರ್ಣರಾಗಬೇಕಾಗಿರುತ್ತದೆ. ಸೊ ನೋಡಿ ಗೈಸ್, ಇದು ಈ ಥರ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಬಟ್ ಇದು ನಾನು ಮಾಮೂಲಿ ಕ್ಯಾಶುವಲ್ ಆಗಿ ಹೇಳ್ತೀನಿ ನೋಡಿ. 2018, 2019, 2020 ಈ ಬ್ಯಾಚ್ಗಳಲ್ಲಿ ಯಾರೆಲ್ಲ ಇದ್ದೀರಲ್ವಾ, ಸೊ ಈ ಬ್ಯಾಚ್ಗಳಲ್ಲಿ ಕೊರೋನಾ ಇದ್ದಂಥ ಕಾರಣನ ನಿಮಗೆ ಸೆಕೆಂಡ್ ಸೆಮಿಸ್ಟರು, ಫೋರ್ತ್ ಸೆಮಿಸ್ಟರು, ಸೊ ನಿಮ್ಮ ಪ್ರೀವಿಯಸ್ ಇಯರ್ ಎಜುಕೇಷನ್ ಅಂದರೆ ನಿಮ್ಮ ಫಸ್ಟ್ ಸೆಮಿಸ್ಟರ್, ಥರ್ಡ್ ಸೆಮಿಸ್ಟರ್ನ ಮೇಲೆ ಮಾರ್ಕ್ಸ್ನ ನೋಡಿ ನಿಮಗೆ ಪ್ರಮೋಟ್ನ ಮಾಡ್ತಾಯಿದ್ರು. ಸೊ ಇಲ್ಲಿ 2023-24ನೇ ಸಾಲಲ್ಲಿ ಯಾರೆಲ್ಲ ಫೇಲ್ ಆಗಿದ್ರಲ್ವಾ ಫಸ್ಟ್ ಸೆಮಿಸ್ಟರು, ಥರ್ಡ್ ಸೆಮಿಸ್ಟರು, ಅವರಿಗೆ ಲಾಸ್ಟ್ ಅವಕಾಶ ಕೊಟ್ಟಿತ್ತು, ಅಂದರೆ ಲಾಸ್ಟ್ ಚಾನ್ಸ್ ಕೊಟ್ಟಿತ್ತು, ನೀವು ಇದನ್ನು ಎಕ್ಸಾಮ್ ಬರ್ಕೊಳ್ರಪ್ಪ, ನಿಮ್ಮನ್ನ ಪ್ರಮೋಟ್ ಮಾಡ್ತೀವಿ ಅಂತ. ಸೊ ಇಲ್ಲಿ ಈ ಎಕ್ಸಾಮಲ್ಲೂ ಸಹ ತುಂಬಾ ವಿದ್ಯಾರ್ಥಿಗಳು ಫೇಲ್ ಆಗಿದ್ದೀರಾ. ಸೊ ಅವರಿಗೋಸ್ಕರ ಈ ವಿಡಿಯೋ ಅಂತಲೇ ಹೇಳಿದ್ರೆ ತಪ್ಪಾಗೇನು ಆಗೋದಿಲ್ಲ. ಯಾಕಪ್ಪ ಅಂತ ಯಾರೆಲ್ಲ ಫೇಲ್ ಆಗಿದ್ರಲ್ವಾ ಅವ್ರನ್ನ ಪ್ರಮೋಟ್ ಮಾಡೋಕ್ಕೆ ಬರೋದಿಲ್ಲ. ಅಂದರೆ Tumkur University ಹೇಳ್ತಾ ಇರೋದು, ಅವ್ರನ್ನ ಪ್ರಮೋಟ್ ಮಾಡೋಕ್ಕೆ ಬರೋದಿಲ್ಲ. ನೀವು ಏನಿದ್ದೀರಲ್ವ ಫೇಲ್ ಆಗಿರೋರು, ಲಾಸ್ಟ್ ಚಾನ್ಸ್ ಕೊಟ್ಟಿದ್ವಿ ನಾವು, ನೀವು ಪಾಸ್ ಆಗಬೇಕಾಗಿತ್ತು, ಪಾಸ್ ಆಗಿಲ್ಲದಲೇ ಇರೋ ಕಾರಣ ನಾವು ನಿಮ್ಮನ್ನ ಪೂರಕ ವಿದ್ಯಾರ್ಥಿಗಳನ್ನ ಬ್ಯಾಕ್ಲಾಗ್ ಸ್ಟೂಡೆಂಟ್ ಅಂತ ಕರಿತೀವಿ. ನಿಮಗೆ ಎಕ್ಸಾಮ್ನ ಅಂದರೆ ನಿಮ್ಮನ್ನ ಇದನ್ನು ಕೊಡೋಕ್ಕಾಗೋದಿಲ್ಲ, ಏನಪ್ಪ ಅಂತ ಅಂದರೆ ನಿಮಗೆ ರಿಸಲ್ಟ್ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು ಈಗ ಫಸ್ಟ್ ಸೆಮಿಸ್ಟರು, ಥರ್ಡ್ ಸೆಮಿಸ್ಟರ್ ಏನಾರು ಪಾಸ್ ಆಗಿದ್ರೆ ನಿಮ್ಮನ್ನ ಪ್ರಮೋಟ್ ಮಾಡಿರ್ತಾರೆ 2023-24ನೇ ಬ್ಯಾಚಲ್ಲಿ. ಸಪೋಸ್ ನೀವು ಅಂಟಿಲ್ ಇಲ್ಲಿವರೆಗೂ ಸಹ ನೀವು ಬ್ಯಾಕ್ಲಾಗ್ಸ್ನ ಉಳಿಸ್ಕೊಂಡಿದ್ದೀರಾ ಅಂತ ನೀವು ಏನಾರ ಅಂದ್ಕೊಂಡಿದ್ರೆ, ನೀವು ಥರ್ಡ್ ಸೆಮಿಸ್ಟರು ಅದನ್ನು ಬ್ಯಾಕ್ಲಾಗ್ ಉಳಿಸ್ಕೊಂಡಿದ್ದೀರಾ, ಫಸ್ಟ್ ಸೆಮಿಸ್ಟರು ಬ್ಯಾಕ್ಲಾಗ್ ಉಳಿಸ್ಕೊಂಡಿದ್ದೀರಾ ಅಂದರೆ ನೀವು ಸೆಕೆಂಡ್ ಸೆಮಿಸ್ಟರು ಮತ್ತು ಫೋರ್ತ್ ಸೆಮಿಸ್ಟರು ಎಲ್ಲ ಸಬ್ಜೆಕ್ಟ್ಗಳನ್ನೂ ಸಹ ನೀವು ಎಕ್ಸಾಮ್ ಬರೀಬೇಕು. ಅದನ್ನೇ ಸಹ ಈ ಮಾರ್ಗಸೂಚಿಲಿ ಕೊಟ್ಟಿರೋದು. ಓಕೆ, ಈ ಸರ್ಕ್ಯುಲರಲ್ಲಿ ಇದೆ ಇರುವಂಥದ್ದು. ಇನ್ನು ಮುಂದೆ ನೋಡ್ಕೊತ ಹೋದರೆ ನೋಡಿ, 2018-19, 19-20, 20-21 ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿಗಳಿಗೆ 2023-24ನೇ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಾಲನೆ ಕಲ್ಪಿಸಿರುವ ಅವಕಾಶಗಳನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ ಪರೀಕ್ಷೆಗಳ ಫಲಿತಾಂಶಕ್ಕನುಗುಣವಾಗಿ ದ್ವಿತೀಯ ಮತ್ತು ನಾಲ್ಕನೇ ಸೆಮಿಸ್ಟರ್ನ ಫಲಿತಾಂಶವನ್ನು ಪಡೆಯಲು ಅರ್ಹರಾಗಿರುವುದಿಲ್ಲ. ಅವರುಗಳನ್ನು ಮುಂಬರುವ ಎಲ್ಲ ಪರೀಕ್ಷೆಗಳಿಗೂ ಪೂರಕ ವಿದ್ಯಾರ್ಥಿಗಳೆಂದು ಪರಿಗಣಿಸಲಾಗುವುದು.
ಅಂದರೆ ನೋಡಿ ಗೈಸ್, ಇಷ್ಟೇ ಸಮಾಚಾರ. ಈ ಬ್ಯಾಚ್ಗಳಲ್ಲಿ ಯಾರೆಲ್ಲ first semester, third semester fail ಆಗಿದ್ದೀರಾ, ಅವರಿಗೆ ಇನ್ನು ಮುಂಬರುವ ಎಕ್ಸಾಮ್ಗಳು ಎಲ್ಲ ಎಕ್ಸಾಮ್ಗಳ್ನು ಬರೀಬೇಕಂತೆ. ಎಲ್ಲ ಎಕ್ಸಾಮ್ಗಳ್ನು ಬರೆದು ಪಾಸಾಗಿ ಅನಂತರ ನಿಮ್ಮ ರಿಸಲ್ಟ್ನ ನೀವು ತೊಗೊಬೇಕು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಷ್ಟೇ. ನೋಡಿ, ಇನ್ನೊಂದು ಕೊಟ್ಟಿದ್ದಾನೆ. 2018-19, 2019-20, 20-21 ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿಗಳಿಗೆ ಈಗಾಗಲೇ 2023 ಸೇಮ್ ಅದೇ ಮೇಲ್ಗಡೆ 24-25 ಶೈಕ್ಷಣಿಕ ಸಾಲಿನ 2025ರ ಜಾನ್ವರಿ ಮಾರ್ಚ್ ಮಾಹೆಯಲ್ಲಿ ನಡೆದ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ಗಳಲ್ಲಿ ಉತ್ತೀರ್ಣರಾಗಿದ್ದರೂ ಸಹ ಕೋವಿಡ್-19 ಕಾರಣದಿಂದಾಗಿ ಪರೀಕ್ಷೆ ಇಲ್ಲದೆ ಉನ್ನತೀಕರಣಗೊಳಿಸುವ ಸೌಲಭ್ಯ ಅನ್ವಯಿಸದೇ ಇರುವುದರಿಂದ ದ್ವಿತೀಯ ಮತ್ತು ನಾಲ್ಕನೇ ಸೆಮಿಸ್ಟರ್ನ ಪರೀಕ್ಷೆಗಳನ್ನು ಪರೀಕ್ಷೆ ಶುಲ್ಕ ಪಾವತಿಸಿ ಪರೀಕ್ಷೆ ತೆಗೆದುಕೊಂಡೇ ಉತ್ತೀರ್ಣರಾಗಬೇಕೆಂದು ಇಲ್ಲಿ ತಿಳಿಸಲಾಗಿದೆ. ಅಂದರೆ ನೀವು ಇಲ್ಲಿ ಕೊಟ್ಟಿರೋ 2023-24ನೇ ಸಾಲಲ್ಲಿ ಯಾರೆಲ್ಲ ಎಕ್ಸಾಮ್ ಬರೆದಿದ್ದೀರಾ, ಯಾರೆಲ್ಲ ಪಾಸ್ ಆಗಿದ್ದೀರಾ, ಅವರಿಗೆಲ್ಲ ಆಲ್ರೆಡಿ ರಿಸಲ್ಟ್ನ ಕೊಟ್ಟಿರ್ತಾರೆ, ಅವರೆಲ್ಲ ಪ್ರಮೋಟ್ ಆಗಿಬಿಟ್ಟಿರ್ತಾರೆ. ಆದರೆ ಇಲ್ಲಿವರೆಗೂ ಅಂಟಿಲ್ ಅಂತ ಹೇಳಿದೆ ನಾನು, ಅಂಟಿಲ್ವರ್ ಇಲ್ಲಿವರೆಗೂ ಯಾರೆಲ್ಲ ಪಾಸ್ ಆಗಿಲ್ಲ ಅಂಡ್ ಹಾಗೆ 2025, ಈ 2025ರಲ್ಲಿ ಜಾನ್ವರಿ ಮತ್ತು ಜಾನ್ವರಿಯಿಂದ ಮಾರ್ಚ್ ಒಳಗೆ ಯಾರೆಲ್ಲ ಎಕ್ಸಾಮ್ ಬರೆದಿದ್ದೀರಾ, ಅವರು ಪಾಸ್ ಆಗಿದ್ರೂ ಸಹ ನೀವು ಎಕ್ಸಾಮ್ನ ಬರೀಲೇಬೇಕು. ಅದನ್ನ ನೀವು ಅಂದರೆ ನೀವು ಪ್ರಮೋಟ್ ಆಗೋದಕ್ಕೆ ಅನರ್ಹರಾಗಿದ್ದೀರಾ ಅಂತ ಹೇಳ್ಬಿಟ್ಟು ಡಿಕ್ಲರೇಷನ್ನ ಕೊಟ್ಟು ನೀವು ಪ್ರತಿಯೊಂದು ಸಬ್ಜೆಕ್ಟು ಸಹ ಅಲ್ಲಿ ಬರಿಬೇಕಾಗಿರುತ್ತೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಈ ಬ್ಯಾಚ್ನವ್ರು ಇರ್ತೀರಾ, ಸೊ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ಸೊ ಯಾರೆಲ್ಲ ಪಾಸ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿರ್ತೀರಾ, ಸೊ ಅವರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅವರಿಗೂ ಸಹ ಈ ವಿಡಿಯೋ ತುಂಬಾ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಈ ಇನ್ಫಾರ್ಮೇಷನ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅಂದವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ನೀವು ಸಹ ಆ ಬ್ಯಾಚಿನವರಾಗಿದ್ದರೆ ನಿಮ್ಮ ಫ್ರೆಂಡ್ಗಳಿಗೂ ಶೇರ್ ಮಾಡಿ, ಮತ್ತು ನಿಮಗೂ ಸಹ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, thank you guys, bye, see you, ಮತ್ತೊಂದು ಸಿಗುವ.